ಅಣ್ಣ, ಇವಾಗ ತಾನೇ ಭರ್ಜರಿ ಗಂಡು ಸಿನಿಮಾ ನೋಡ್ಕೊಂಡ್ ಬಂದಿದೀವಿ ಅಣ್ಣ. ಅಣ್ಣ, ಕ್ರಿಕೆಟ್ ಆಡ್ಬೇಕಂದ್ರೆ ಇರ್ಬೇಕು ಚೆಂಡು, ಕ್ರಿಕೆಟ್ ಆಡ್ಬೇಕಾದ್ರೆ ಇರ್ಬೇಕು ಚೆಂಡು. ನೋಡ್ದವ್ರು ಪ್ರತಿಯೊಬ್ರು ಮನ್ಸಲ್ಲೂ ಕಚ್ಕೊಂಡ್ಬಿಡುತ್ತೆ, ಅದೇ ಭರ್ಜರಿ ಗಂಡು. ಅಣ್ಣ, ಯಾರು ಆಡೋಕ್ ಹೋಗ್ಬೇಡ್ರಿ ಜೂಜು, ಯಾರು ಆಡಕ್ ಹೋಗ್ಬೇಡ್ರಿ ಜೂಜು. ಎಷ್ಟೊಂದ್ ಜನಕ್ಕೆ ಇನ್ಸ್ಪೈರ್ ಆಗಿ ಇವತ್ತು ಹೀರೋ ಆಗಿ ಸೂಪರ್ ಹಿಟ್ ಸಿನಿಮಾ ತೆಗೆದಿದ್ದಾರೆ. ಅವರೇ ನಮ್ಮ ಅಣ್ಣ ಕಿರಣ್ ರಾಜು. ಸೊ ಒಂದು ಅಣ್ಣ, ಈ ನಡುವೆ ಶರ್ಟ್ಗಳೆಲ್ಲ ನನಗೆ ಆಗ್ತಿದೆ ಟೈಟು, ಈ ನಡುವೆ ಎಲ್ಲ ಶರ್ಟ್ಗಳು ನನಗೆ ಆಗ್ತಿದೆ ಟೈಟು. ಸಿನಿಮಾದಲ್ಲಿ ಗೂಸ್ ಬಂಪ್ಸ್ ಬರುತ್ತೆ ಪ್ರತಿಯೊಂದು ಫೈಟ್. ಫೈಟ್ ಆಗಿರ್ಬೋದು, ಸಾಂಗ್ಗಳಾಗಿರ್ಬೋದು, ಎಲ್ಲ ಮಿಕ್ಸ್ ಮಸಾಲ ಒಂಥರ. ಹೆಂಗ್ ಹೇಳ್ಬೇಕಂದ್ರೆ ಮಸಾಲ ಒಳ್ಳೆ ಮಿಕ್ಸ್ ಮಾಡಿ ಒಳ್ಳೆ ಊಟ ಹಾಕಿ ಒಳ್ಳೆ ಬಿರಿಯಾನಿ ಇರುತ್ತೆ. ಎಲ್ಲ ಥಿಯೇಟರ್ಗೆ ಬಂದು ತಿನ್ಕೊಂಡು ಹೋಗ್ಬೇಕು ಮೈನ್ ಅಷ್ಟೇ ಹೇಳೋದು. ಇನ್ನೊಂದು ಮತ್ತೆ ಹೇಳ್ಬಿಡ್ತೀನಿ ಅಣ್ಣ, ಭೂಮಿ ಮೇಲೆ ಇರುತ್ತೆ ಮಣ್ಣು, ಭೂಮಿ ಮೇಲೆ ಇರುತ್ತೆ ಮಣ್ಣು. ಈ ಸಿನಿಮಾದಲ್ಲಿ ಹೀರೋಯಿನ್ಗಳನ್ನ ನೋಡಕ್ಕೆ ಸಾಲೋದಿಲ್ಲ ನಮ್ ಎರಡು ಕಣ್ಣು. ಸೊ ಹೀರೋಯಿನ್ ಆಗಿರ್ಬೋದು, ಹೀರೋ, ದೊಡ್ಡ ದೊಡ್ಡ ಐಟಮ್ ಆದ್ರೆ ಎತ್ತಾಕ್ಬೇಕು ಲಾರಿ ಅಣ್ಣ, ದೊಡ್ಡ ದೊಡ್ಡ ಐಟಮ್ ಆದ್ರೆ ಎತ್ತಾಕ್ಬೇಕು ಲಾರಿ. ಈ ಸಿನಿಮಾ ಪೂರ್ತಿ ಒಳ್ಳೆ ಒಂದು ಲವ್ ಸ್ಟೋರಿ. ಸೊ ಒಂದು ಲವ್ ಸ್ಟೋರಿ, ಒಂದು ಹಳ್ಳಿ ಸೊಡಗು, ಸೊಬಗು, ಸೊಗಡು, ಸೊಗಡು, ಹಳ್ಳಿ ಸೊಗಡು ಎಲ್ಲಾನು ಒಂಥರ ಮಿಕ್ಸ್ ಆಗಿ. ಸಿಂಪಲ್ ಆಗಿ ಅಣ್ಣ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಒಳ್ಳೆ ಸಿನಿಮಾ ಬಂದಿದೆ. ಕನ್ನಡಿಗರು ಯಾವತ್ತಿರೂ ಕೈ ಬಿಡಲ್ಲ. ಈ ತರ ಸಿನಿಮಾ ಕೈ ಹಿಡೀರಿ, 100% ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳು ಕೊಡ್ತಾರೆ. ಡೈರೆಕ್ಟರ್ ಹೆಸರೇನಣ್ಣ? ಪ್ರಸಿದ್ಧ. ಪ್ರಸಿದ್ಧ ಅಣ್ಣ. ಏನಕ್ಕೆ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ಒಂಥರ ಮಿಕ್ಸ್ ಮಸಾಲ ಅಂತ. ಈ ತರ ಬರೋ ಸಿನಿಮಾ ತುಂಬಾ ರೇರ್ ಅಣ್ಣ. ಒಂದು ಬಂದ್ರೆ ಲವ್ ಸ್ಟೋರಿನೇ ಬರುತ್ತೆ, ಇನ್ನೊಂದು ಫೈಟೇ ಬರುತ್ತೆ. ಈ ತರ ಇದ್ದಾಗ ಒಂಥರ ಮಿಕ್ಸ್ ಮಸಾಲ ಸಿನಿಮಾಗಳು ಬಂದಾಗಲೇ ಪ್ರತಿಯೊಬ್ಬರಿಗೂ ಇಷ್ಟ. ಒಂದೇ ಅಣ್ಣ, ಪಟಾಕಿ ಒಳಗಿರುತ್ತೆ ಮದ್ದು, ಪಟಾಕಿ ಒಳಗಿರುತ್ತೆ ಮದ್ದು. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಪಟಾಕಿ ಸಿನಿಮಾ ಕೊಟ್ಟಿದ್ದಾರೆ, ಅವರೇ ನಮ್ಮ ಅಣ್ಣ ಪ್ರಸಿದ್ಧ. ಡೈರೆಕ್ಟರ್ ಪ್ರಸಿದ್ಧ ಅವರು ಒಂದೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಪ್ರತಿಯೊಬ್ರು ಸಿನಿಮಾನ ಬಂದ್ಬಿಟ್ಟು ನೋಡಿ, ಸಿನಿಮಾನ ಗೆಲ್ಸಿ. ಇಷ್ಟೇ ಕೇಳೋದು. ಮ್ಯೂಸಿಕ್ ಹೊಡೆದಿರೋದು ಯಾರಣ್ಣ?
ವಿಜಯ್.
ನನಗೆ ಸಿನಿಮಾದಲ್ಲಿ ತುಂಬಾ ಇಷ್ಟ ಆಗಿದ್ದು ಇವ್ರ ಲವ್ ಸ್ಟೋರಿ, ಇವ್ರ ಒಂದು ಆಕ್ಟಿಂಗು. ನೆಕ್ಸ್ಟ್ ಬಿಟ್ಟಿದ ತಕ್ಷಣ ಮ್ಯೂಸಿಕ್ ಡನ್ ಡನ್ ಡನ್. ಅಯ್ಯೋ, ಗೂಸ್ ಬಂಪ್ಸ್ ಅಂದ್ರೆ ಮೈನ್ ಏನನ್ನೋದು, ಆ ಮ್ಯೂಸಿಕ್ ಬರ್ತಾ ಇದ್ರೆ ಇವ್ರು ಫೈಟ್ ಆಡ್ತಾ ಇರ್ತಾರೆ, ಆ ಸ್ವ್ಯಾಗು, ಆ ಮ್ಯೂಸಿಕ್, ಆ ಸ್ಟೋರಿ ಎಲ್ಲ ಮಿಕ್ಸ್ ಅದು ಗೂಸ್ ಬಂಪ್ಸ್. ಯಾರಣ್ಣ ಇನ್ನೊಂದ್ಸತಿ ಹೇಳಿ ಅವ್ರ ಹೆಸರು, ಮರ್ತೋಗ್ಬಿಟ್ಟೆ ಅಣ್ಣ. ಎಕ್ಸಾಮ್ಸ್ ಬಂದ್ರೆ ಮಾತ್ರ ನಾವು ಇಟ್ಕೊಳ್ಳೋದು ಬುಕ್ಕು, ಎಕ್ಸಾಮ್ಸ್ ಬಂದ್ರೆ ಮಾತ್ರ ನಾವು ಇಟ್ಕೊಳ್ಳೋದು ಬುಕ್ಕು. ಈ ಸಿನಿಮಾದಲ್ಲಿ ಚಚ್ಚಾಗ್ಬಿಟ್ಟಿದ್ದಾರೆ ನಮ್ಮ ವಿಜಯಣ್ಣ ಮ್ಯೂಸಿಕ್. ಸೊ ಪರ್ಫೆಕ್ಟ್ ಆಗಿ ಒಂದ್ ಒಳ್ಳೆ ಮಸ್ತಾಗಿ ಕೊಟ್ಟಿದ್ದಾರೆ. ನೀವೊಂದು ಹೇಳಿ ಅಣ್ಣ, ಏನಂದು ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ. ಸೊ ಮೈನ್ ಕೇಳ್ಕೊಳ್ಳೋದಂದ್ರೆ ಎಲ್ಲರೂ ಬಂದ್ಬಿಟ್ಟು ಕನ್ನಡ ಸಿನಿಮಾನ ಗೆಲ್ಸಿ, ಕನ್ನಡ ಸಿನಿಮಾ ಎಲ್ಲ ಬಂದ್ಬಿಟ್ಟು ನೋಡಿ. ಜಯ ಕನ್ನಡ, ಜೈ ಹಿಂದ್, thank you. ಇನ್ನೊಂದು ಅಣ್ಣ, ಲಾಸ್ಟ್ ಅಣ್ಣ, ಇದು ನೀವು ಇನ್ನೊಂಚೂರು ಹತ್ರ ಬಂದ್ಬಿಟ್ರೆ ಒಂದು ಜೋಶ್ ಇರುತ್ತೆ ಅಣ್ಣ. ಅಣ್ಣ, ನಮ್ಮ ಅಣ್ಣವ್ರ, ಅಣ್ಣ, ನಮ್ಮ ಅಣ್ಣವ್ರದ್ದು ಸೂಪರ್ ಹಿಟ್ ಸಿನಿಮಾ ಬಹದ್ದೂರ್ ಗಂಡು, ನಮ್ಮ ಅಣ್ಣವ್ರದ್ದು ಸೂಪರ್ ಹಿಟ್ ಸಿನಿಮಾ ಬಹದ್ದೂರ್ ಗಂಡು. ಇವಾಗ ನಮ್ ಕಿರಣ್ ರಾಜು ಸೂಪರ್ ಹಿಟ್ ಸಿನಿಮಾ ಭರ್ಜರಿ ಗಂಡು. ಸೊ ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ. ಜಯ ಕನ್ನಡ, ಜೈ ಹಿಂದ್, thank you, all the best ಅಣ್ಣ.
Thank you.